ನಾವು ಸಾಕಷ್ಟು ಕ್ರಮಗಳನ್ನು ಈಗಾಗಲೇ ತಗೊಂಡಿದ್ದೀವಿ. ಅದು ಠಾಣಾ ಹಂತದಲ್ಲಿ, ಜಿಲ್ಲಾ ಕಮಿಷನರೇಟ್ ಹಂತದಲ್ಲಿ, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಶಾಂತಿ ಸಭೆ ಮಾಡಿರೋದ್ರಿಂದ ಸೇರಿದಂತೆ ಪೊಲೀಸ್ ಠಾಣೆಗಳಲ್ಲಿ ಮತ್ತು ಗಲ್ಲಿ ಗಲ್ಲಿಗಳಲ್ಲೂ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಶಾಂತಿ ಸಭೆಯನ್ನು ಮಾಡಿದ್ದಾರೆ. ಎಲ್ಲ ಗಜಾನನ ಮಂಡಲಗಳಿಗೆ ಭೇಟಿ ನೀಡಿದ್ದಾರೆ. ಎನ್ ರೂಟ್ ಇರುವಂಥ ಎಲ್ಲ ಮಸೀದಿಗಳು, ಚರ್ಚ್ಗಳು, ಅದೇ ರೀತಿ ಬೇರೆ ಬೇರೆ ದೇವಸ್ಥಾನಗಳು, ಅದೇ ರೀತಿ ಕೆಲವು ಸೆನ್ಸಿಟಿವ್ ಏರಿಯಾಸ್. ಸೆನ್ಸಿಟಿವ್ ಅಂದರೆ ಎಲ್ಲಿ ಹಿಂದೂ ಮುಸ್ಲಿಂ ಪಾಪ್ಯುಲೇಷನ್ ಎರಡು ಇಂಟರ್ಮಿಕ್ಸ್ ಇರುತ್ತೆ, ಅಲ್ಲಿ ಕಿಡಿಗೇಡಿಗಳೇನಾದರೂ ಕೃತ್ಯಗಳು ಮಾಡೋಂಥ ಸಾಧ್ಯತೆ ಇರುತ್ತೆ. ಅಂಥ ಏರಿಯಾಗಳನ್ನ ಸೆನ್ಸಿಟಿವ್ ಏರಿಯಾ ಅಂತ ಐಡೆಂಟಿಫೈ ಮಾಡಿಕೊಂಡು ಅಲ್ಲಿ ಕೂಡ ಫುಟ್ ಪೆಟ್ರೋಲಿಂಗ್ ಮಾಡೋದ್ರ ಮುಖಾಂತರ ಕಳೆದ ಸುಮಾರು 15 ದಿನದಿಂದ ನಮ್ಮೆಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಸ್ಟ್ರೈಕಿಂಗ್ ಫೋರ್ಸಸ್ ಏನು RAF ಇರ್ಬೋದು ಅಥವಾ ಬೇರೆ ಬೇರೆ ಫೋರ್ಸಸ್ ಇರ್ಬೋದು, ಎಲ್ಲ ತೊಗೊಂಬಿಟ್ಟು ನಾವು ಏರಿಯಾ ಫೆಮಿಲೈಸೇಷನ್ ಮಾಡುವಂಥದ್ದು ಮತ್ತು ನಿರಂತರವಾಗಿ ಎಲ್ಲ ಸ್ಟೇಕ್ ಹೋಲ್ಡರ್ಸ್ನ ಎಂಗೇಜ್ ಮಾಡುವಂಥ ಕೆಲಸ. ಅದು ಗಜಾನನ ಮಂಡಳಿ ಇರ್ಬೋದು, ದೇವಸ್ಥಾನ ಕಮಿಟಿ ಇರ್ಬೋದು, ದರ್ಗಾ ಕಮಿಟಿಗಳಿರ್ಬೋದು, ಅದರ ಜೊತೆಗೆ ಚುನಾಯಿತ ಪ್ರತಿನಿಧಿಗಳು, ಸಮುದಾಯದ ಮುಖಂಡರುಗಳು, ಧಾರ್ಮಿಕ ಮುಖಂಡರು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಅತ್ಯಂತ ಶಾಂತಿಯುತವಾಗಿ ಗೌರಿ ಗಣೇಶ ಹಬ್ಬ ಆಚರಣೆ ಮಾಡಬೇಕು ಅನ್ನೋದ್ರ ಹಿನ್ನೆಲೆಯಲ್ಲಿ ನಮ್ಮ ಪ್ರಯತ್ನಗಳ ನಡೆದಿದೆ. ಅದರ ಜೊತೆಗೆ ಇವತ್ತು ರೌಡಿ ಶೀಟರ್ಸ್ ಪೆರೇಡನ್ನು ಠಾಣಾವಾರು ನಾವು ಮಾಡಿದ್ವಿ. ಎರಡು ಪೊಲೀಸ್ ಠಾಣೆ, ಕಸ್ಬಾಪೇಟ್ ಮತ್ತು ಬೆಂಡಿಗೆರೆದು, ಅಲ್ಲಿ ಸ್ಥಳಾವಕಾಶ ಇಲ್ಲ ಅಂತಂದು ಕಸ್ಬಾಪೇಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು ಒಂದು 200 ಜನರಷ್ಟು ಸೇರಿ ಅಲ್ಲಿ ಒಂದು ಪ್ರತ್ಯೇಕ ಒಂದು ರೌಡಿ ಶೀಟರ್ಸ್ ಪೆರೇಡನ್ನು ಮಾಡಿದ್ವಿ. ಅದರಲ್ಲಿ ಅವ್ರುಗಳ ರೌಡಿ ಶೀಟ್ಗಳನ್ನ ಅಪ್ಡೇಟ್ ಮಾಡ್ಕೊಳ್ಳೋವಂಥದ್ದು, ಅವರ ಅಸೋಸಿಯೇಟ್ಸ್ ಯಾರು, ಅವ್ರ ಫೋನ್ ನಂಬರ್ ಏನು, ಅವ್ರದ್ದು ಚಟುವಟಿಕೆ ಯಾವ ರೀತಿ ಇದೆ, ಅವರ ಆರ್ಥಿಕ ಹಿನ್ನೆಲೆ ಏನು, ಅವರಿಗೆ ಕೃತ್ಯಗಳಲ್ಲಿ ಹಣ ಕೊಟ್ಟವ್ರು ಯಾರು, ಗಾಡಿ ಕೊಡೋರು ಯಾರು, ಯಾರು ಇವ್ರನ್ನ ಉಪಯೋಗಿಸ್ಕೋತಾರೆ, ಇವ್ರು ಇನ್ಯಾರನ್ನ ಮತ್ತೆ ಫರ್ದರ್ ಉಪಯೋಗಿಸ್ಕೋತಾರೆ, ಅದೆಲ್ಲ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸ ಮಾಡಿ ಅಂತ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಮುಂಜಾಗ್ರತಾ ಕ್ರಮವಾಗಿ ನಾವು ಪ್ರಿವೆಂಟಿವ್ ಕೇಸಸ್ ಮಾಡುವಂಥದ್ದು, ಅದರಲ್ಲಿ ಯಾರಾದರೂ ಎಕ್ಸ್ಟರ್ನ್ಮೆಂಟ್ ಅಥವಾ ಗೂಂಡಾ ಆ್ಯಕ್ಟಿಗೆ ಫಿಟ್ ಇರುವಂಥವ್ರು ಇದ್ದರೆ ಅಂಥವ್ರ ಫೈಲ್ಗಳನ್ನು ಬಿಲ್ಡ್ ಮಾಡುವಂಥದ್ದು, ಎಲ್ಲ ಒಂದು ಸಮಗ್ರ ಕ್ರಮವನ್ನು ಯಾವ ರೀತಿ ಕೈಗೊಳ್ಳಬೇಕು ಅನ್ನೋಂಥ ಸೂಚನೆ ಕೊಟ್ಟಿದ್ದೀವಿ. ಯಾಕಂದರೆ ನಮ್ಮಲ್ಲಿ 1700 ಜನ ರೌಡಿ ಶೀಟರ್ಸ್ ಇದ್ದಾರೆ. 1700 ಜನ ರೌಡಿ ಶೀಟರ್ಸು, 20 ಲಕ್ಷ ಪಾಪ್ಯುಲೇಷನ್ನು ಇದ್ದಂಥ ಸಂದರ್ಭದಲ್ಲಿ ನಮಗೆ ಇವ್ರ ಮೇಲೆ ಕ್ರಮ ತೊಗೊಳೋದ್ರಿಂದ ಶಾಂತಿ, ಸುವ್ಯವಸ್ಥೆ ಮತ್ತು ಸುರಕ್ಷತೆ ಭಾವನೆ ಸಾರ್ವಜನಿಕರಲ್ಲಿ ಉಂಟಾಗುವಂಥ ಸಾಧ್ಯತೆ ಇರೋದರಿಂದ ನಮ್ಮ ಪ್ರಯತ್ನ ಮುಂದುವರೆದಿದೆ. ಇವತ್ತಿನ ಒಂದು ರೌಡಿ ಶೀಟರ್ಸ್ ಪೆರೇಡಲ್ಲಿ ಸುಮಾರು 872 ಜನ ಭಾಗವಹಿಸಿದರು. ಸುಮಾರು 60%ಗಿಂತ ಹೆಚ್ಚಿಗೆ ಭಾಗವಹಿಸಿದ್ದಾರೆ. ಇದರ